ನಮಸ್ಕಾರ ರೀ ದೊಡ್ಡ ಮಂದಿಗೆ. ನಾವು ಇವತ್ತು ರಾತ್ರಿ ಎಲ್ಲಿ ಹೊಂಟ್ರಿ ಅಂತ ತಿಳ್ಕೊಂಡ್ರಿ ನೀವು? ನಾವು ಪಾದಯಾತ್ರೆ ಕಾಲ್ನಡಿಗೆ ಮೂಲಕ ನಾವು ತುಳಸಿಗಿರೀಶನ ಸನ್ನಿಧಿಗೆ ಹೋಗ್ತಾ ಇದ್ದೀವಿ. Tulasigirisha ಅಂದ್ರೆ ಗೊತ್ತಾಗ್ಲಿಲ್ರಿ. ಸೊ ನಮ್ಮ ಭಾಗದ ಆರಾಧ್ಯ ದೇವ Tulasigirisha, Tulasigirisha, Tulasigeri ಊರಿಗೆ ನಾವು ಮಾರುತಿನರ ನಾಗರಾಜನರ ಕೂಡಿ ಇವತ್ತು ಕಾಲ್ನಡಿಗೆ ಅಂದ್ರೆ ಸುಮಾರು 17ರಿಂದ 18 ಕಿಲೋಮೀಟರ್ ನಾವು ಪಾದಯಾತ್ರೆ ಮಾಡಿಕೊಂಡು ಸನ್ನಿಧಿಗೆ ಹೋಗ್ತಾ ಇದ್ದೀವಿ. ಸೊ ಇದನ್ನ ನೋಡ್ರಿ, ನಮ್ಮ Bagalkote ಆಕರ್ಷಣೀಯ ಕೇಂದ್ರ ಯೂನಿವರ್ಸಿಟಿ ಆಫ್ ಹಾರ್ಟಿಕಲ್ಚರಲ್ ಸೈನ್ಸ್, ತೋಟಗಾರಿಕೆ ವಿಶ್ವವಿದ್ಯಾಲಯ. ಸೊ ಹಂಗ ನಾವು ನಡ್ಕೋತು ತೋಟಗಾರಿಕೆ ವಿಶ್ವವಿದ್ಯಾಲಯ ತನಕ ಬಂದೀವಿ. ಸೊ ನೋಡ್ರಿ, ಇದೇ ತೋಟಗಾರಿಕೆ ವಿಶ್ವವಿದ್ಯಾಲಯ. ಬಹುಶಃ ಭಾಳ ಜನ ನೋಡ್ರಂಗಿಲ್ಲ ನೋಡ್ರಿ. ಸೊ ನಾವು ಹಂಗೆ ನಡ್ಕೋತ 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 ಈಗೇನ್ರಿ ಸಮೀಪ ಸೀಮಿಕೇರಿ. ಸೊ ಸೀಮಿಕೇರಿ ಹತ್ರ ಬಂದ್ವಿ. ಸೊ ಸೀಮಿಕೇರಿದು ಇದೇನ್ರಿ ಇದು ಸರ್ಕಲ್. ಸೊ ಸರ್ಕಲ್ ಹತ್ರ ಬಂದ್ವಿ. ಸೊ ನೋಡ್ರಿ ಕೃಷ್ಣ ಭವನು. ಸೊ ಇದೇ ನಮ್ಮ ಸೀಮಿಕೇರಿ ಸರ್ಕಲ್. ಸೊ ನಾವು ಸೀಮಿಕೇರಿ ಸರ್ಕಲ್ ಹತ್ರ ನಾವು ಈಗ ಬಂದಿದ್ದೀವಿ. ಸೊ ಇಲ್ಲಿಂದ ನಾವು ಸೀಮಿಕೇರಿ ಮೂರ್ನಾಳು, ಆಮೇಲೆ ಲಡ್ಡು ಮುತ್ತಿನ ಗುಡಿ ಹಿಂದೆ ಒಂದು ರೋಡ್ ಹೋಗೈತಿ. ಸೊ ಆ ರೋಡ್ ಮುಖಾಂತರ ನಾವು ಹೋಗ್ತಾ ಇದೀವಿ. ಸೊ ಹಾಗೆ ಹೋಗಿ ನಾವು ಈಗ ಫೈನಲಿ ನಾವು ಈಗ ತುಳಸಿಗಿರಿನ ವಾಸ. ಸೊ Tulasigeri ಊರಿಗೆ ಬಂದೀವಿ. ಸೊ ಈಗ ನೋಡ್ರಿ, ಸೊ ಬಂದು ನಾವಿಲ್ಲೆಲ್ಲ ಕಾಯಿ ಹೂವು ಅದೆಲ್ಲ ಮಾರತ್ತಾರ. ಸೊ ನಾವೀಗ ಮೊದಲು ಏನು ಮಾಡ್ಬೇಕ್ರಿ, ಕಾಯಿ ಅದೆಲ್ಲ ತೊಗೋಬೇಕು. ಸೊ ಅದಕ್ಕೆ ನಮ್ಮ ಹಿರಿಯರಾದಂಥ ಮಾರುತಿಯನ್ನರು ಈಗ ಹೊಂಟಾರ್ರಿ. ಸೊ ನೋಡ್ರಿ, ಅವ್ರು ಹೆಂಗೆ ಚೌಕಾಶಿ ಮಾಡಿ ಎಲ್ಲ ತೊಗೋತಾರ್ರಿ. ಸೊ ನೋಡ್ರಿ, ನಾವೀಗ ಕಾಯಿ ತೊಗೊವಂಥ ಕೆಲಸ ಮಾಡತ್ತೀವಿ. ಸೊ ಎರಡೆರಡು ಕಾಯಿ ಎಲ್ಲಾರು ತೊಗೊಂಡಿವಿ. ಸೊ ಒಬ್ಬೊಬ್ರು ಒಬ್ಬೊಬ್ರಿಗೆ ಕಾಯನ್ನು ಅವರೆಲ್ಲ ಕೊಡ್ತಾರ್ರಿ ಮಾರುತಿಯನ್ನರು. ಸೊ ನೋಡ್ರಿ, ಆ ಹುಡುಗಿನೂ ಕೂಡ ಕಾಯಿ ಪಟ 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 ಕೊಡತ್ತಾರ್ರಿ. ಯಾಕಂದ್ರೆ ನಮ್ಗೆ ಅರ್ಜೆಂಟ್ ಇತ್ತು, ಮುಂದೆ ಕೆಲಸ ಇದ್ವಲ್ರಿ. ಸೊ ನಾವು ಹಿಂಗಾಗಿ ಪಟ ಪಟ ಕಾಯನ್ನ ಈಗ ತೊಗೊಳ್ತಾ ಇದೀವಿ. ಇಲ್ಲಿ ಸಾಕಷ್ಟು ಅಂಗಡಿ ಅದಾವ್ರಿ. ನೀವು ಕೂಡ ವಿಚಾರ ಮಾಡಿ ಕಡಿಮೆ ರೇಟ್ ಬಗೆಹರಿಸಿ, ಅದ್ರ ಹೆಣ್ಮಕ್ಳು ಇದ್ರಂದ್ರೆ ಬಗೆಹರಿಸ್ತಾ ಹರಿಸತ್ತಾರ್ರಿ ರೇಟ. ಸೊ ನಾವೇನು ಭಾಳ ವಿಚಾರ ಮಾಡಲ್ರಿ, ನಾವು ಕಾಯಂ ಅವಾಗ ಅವಾಗ ಹೋಗ್ತಿರ್ತೀವಿ. ಸೊ ಅದಕ್ಕೆ ನಾವು ಈ ಹುಡುಗಿ ಒಳ್ಳೆ ಕಾಯಿ ತೊಗೋತಿದ್ವಿ. ಸೊ ನಾವು ಈಗ ಕಾಯನ್ನ ತೊಗೊಂಡ್ವಿ ಮಾರ್ತೀವಿ. ನೀವು ನೋಡ್ಬೋದು, ಪಟ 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 ಒಬ್ಬೊಬ್ರಿಗೆ ಸರ್ವ್ ಮಾಡಕತ್ತಾರ. ಸೊ ಹಿಂಗೆ ನಾವು ಕಾಯಿ ತೊಗೊಂಡು ಏನು ಮಾಡ್ಬೇಕು? ಸೊ ನೆಕ್ಸ್ಟ್ ನಾವು ಈ ಕೈ ತೊಗೋಬೇಕಾಗಿತ್ತು. ಸೊ ಅದಕ್ಕೆ ನಾವು ನಳದ ಅಲ್ಲೇ ಇರುವಂಥ ಒಂದು ನಳ ಅದ. ಸೊ ಆ ನಳದ ಹತ್ರ ಹೋದ್ವಿ. ಸೊ ಎಲ್ಲರೂ ಕೈಯನ್ನು ತಕ್ಕೋತಾ ಇದ್ವಿ. ಸೊ ನೋಡ್ರಿ, ನಮ್ಮ ಎಲ್ಲ ಪಣ್ಣರಿಗೆ ಇದು ಕೊಡಾಕತ್ತಾರ ನೀರು. ಸೊ ಮಾರುತಿನರ. ಸೊ ಎಲ್ಲರೂ ನೀರು ಕೊಟ್ಟರು. ನಾವೆಲ್ಲ ಪಟ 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 ಕೈಯನ್ನು ತೊಳ್ಕೊಂಡ್ವಿ. ಕೈ ತೊಳ್ಕೊಂಡು ನಾವು ಸೀದಾ Tulasigeri ವಾಸ, Tulasigeri ಸನ್ನಿಧಿ. ಸೊ ದರ್ಶನ ತೊಗೊಂಡು ನಾವು ಹನುಮಪ್ಪನ ದರ್ಶನ ತೊಗೊಳಕ್ಕೆ ಹೊಂಟಿವಿ. ಸೊ ನೋಡ್ರಿ, ಎಲ್ಲರೂ ಕೈ ತಕೊಂಡ್ರು. ಸೊ ನಾವೀಗ ಆಂಜನೇಯ ಸ್ವಾಮಿ ದರ್ಶನವನ್ನು ತೊಗೊಳಕ್ಕೆ ಹೊಂಟಿವಿ. ಇದು ನೋಡ್ರಿ, ಶ್ರೀ ಕ್ಷೇತ್ರ Tulasigeri ಮುಖ್ಯ ದ್ವಾರ. ಸೊ ನಾವು ಎಂಟ್ರೆನ್ಸ್ ಆಗ್ತಾ ಇದೀವಿ. ಸೊ ನೋಡ್ರಿ, ಎಲ್ಲರೂ ಹೊಸ್ತಲಿ ಎಲ್ಲರೂ ನಮಸ್ಕಾರ ಮಾಡಿ ನಾವು ಈಗ ಒಳಗೆ ಬಂದ್ವಿ. ಸೊ ನೋಡ್ರಿ, ಒಳಗೆ ಹೋದ್ಮ್ಯಾಗ ಏನು ಮಾಡಿದ್ರಿ, ಕಾಯಿ ತೊಗೊಂಡಿದ್ವಲ್ರಿ. ಸೊ ಆ ಕಾಯಿಯನ್ನು ಹೊಡಿಬೇಕಾಗಂತ ಕೆಲಸ. ಸೊ ನೋಡ್ರಿ, ನಾವು ಎಲ್ಲರೂ ಪಾಳೆ ಹಚ್ಚಿ ಕಾಯನ್ನು ಹೊಡ್ಯಾತೀವಿ. ಸೊ ಅರ್ಜೆಂಟ್ ನಮ್ಮೆಲ್ಲಪ್ಪನ ಅರ್ಜೆಂಟ್ ಒಟ್ಟ ತಲೆ ಕೆಡ್ಸೋಂಗಿಲ್ಲ, ಅವ್ರು ಅವರೇ ಹೊಡೆದು ಬಿಡ್ತಾರ್ರಿ. ಹೊಡೆಯೋರ್ ಕಾಯಿ ಕೊಡಲೇ ಇಲ್ಲ, ಅವರೇ ಹೊಡೆದು ಅವರೇ ಚೀಲದಾಗ ಹಾಕೊಂಡ್ಬಿಟ್ರು. ನಾವು ಆದ್ರೆ ನಾವು ಹಂಗೆ ಮಾಡಲಿಲ್ಲ. ನಾವು ಏನು ಮಾಡಿದೀವಿ, ಒಡೆಯರ ಕೈಯಾಗ ಕೊಟ್ಟು ಹೊಡಿಸಿ ಅವರಿಗೆ ದಕ್ಷಿಣೆಯನ್ನ ಕೊಟ್ಟಿವಿ. ಆದ್ರೆ ನಮ್ಮ ಯಲ್ಲಪ್ಪನವರಿಗೆ ಭಯಂಕರ ಅರ್ಜೆಂಟ್ ಇತ್ತು, ಅವ್ರವರೇ ಹೊಡ್ಕೊಂಡ್ಬಿಟ್ರು. ಏನು ತಲೆ ಕೆಡ್ಸೋಂಗಿಲ್ಲ, ಅವ್ರು ನಡೀತೈತೆ ಅಂತೇಳಿ. ಸೊ ಈಗ ಏನು ಮಾಡಿದ್ವಿ, ಈ ಕಡೆಯಿಂದ ಕಾಯಿ ಹೊಡ್ಸ್ಕೊಂಡು ಸೊ ಇದು ನೋಡ್ರಿ ದೀಪ ಎಲ್ಲ ಎಣ್ಣೆ ಹಾಕ್ತಿರ್ತಾರೆ ಇಲ್ಲೇ. ಸೊ ಕಾರ್ತಿಕ್ ಹಚ್ಚುವಂಥವ್ರೆಲ್ಲ ಇಲ್ಲೇ ಕಾರ್ತಿಕ್ ಹಾಕ್ತಾರೆ. ಸೊ ಇದನ್ನು ನಾವು ಮುಂದೆ ಏನು ಮಾಡಿದ್ವಿ, ಪ್ರದಕ್ಷಿಣೆ ಹಾಕ್ಬೇಕಲ್ಲ. ಸೊ ಹಿಂಗಾಗಿ ನಾವು ಪ್ರದಕ್ಷಿಣೆಯನ್ನು, ಇದು ನಮ್ಮ ಮೊಟ್ಟ ಮೊದಲ ಪ್ರದಕ್ಷಿಣೆಯನ್ನು ನಾವು ಎಲ್ಲರೂ ಸೇರಿ ಹಾಕಾಕತ್ತೀವಿ. ಸೊ ಇಲ್ಲಿ ಹಾಕ್ಬೇಕಾದ್ರೆ ಇಲ್ಲಿ ನೋಡ್ರಿ, ಎಡಕ್ಕೊಂದು ಶಿವನ್ ಒಂದು ದೇವಸ್ಥಾನ ಬರ್ತೈತಿ ಇಲ್ಲೇ ಪಕ್ಕಕ್ಕೆ. ಸೊ ನಾವು ಫಸ್ಟ್ ಏನು ಮಾಡಿದೀವಿ, ಶಿವಂದು ದರ್ಶನ ಮಾಡಿದ್ವಿ. ಓಂ ನಮಃ ಶಿವಾಯ. ಸೊ ದರ್ಶನವನ್ನು ಮಾಡಿ ಪಕ್ಕದಲ್ಲಿರುವಂಥ ಕಡಗೋಲು ಕೃಷ್ಣ, ಸೊ ಫೇಮಸ್ ಕಡಗೋಲು ಕೃಷ್ಣನ ದರ್ಶನ ತಗೋತಾ ಇದೀವಿ. ಸೊ ದರ್ಶನ ಆಗ್ಬೋದು, ತೀರ್ಥ ಆಗಿರ್ಬೋದು, ಸೊ ಎಲ್ಲ ತಗೊಂಡು ನೋಡ್ರಿ ಎಷ್ಟು ಲಕ್ಷಣವಾದಂಥ ಕಡಗೋಲು ಕೃಷ್ಣ ಇದಾರ್ರಿ. ಸೊ ಅದೆಲ್ಲ ತಗೊಂಡು ಸೊ ನಾವು ಪಕ್ಕದಲ್ಲಿರುವಂಥ ನರಸಿಂಹಸ್ವಾಮಿ ದೇವಸ್ಥಾನ, ಸೊ ನರಸಿಂಹಸ್ವಾಮಿ ದರ್ಶನ ತಗೊಂಡ್ವಿ. ಸೊ ದರ್ಶನ ತಗೊಂಡು ನಾವು ಹಾಗೆ ಮುಂದೆ ಹೋದ್ವಿ. ಸೊ ಈ ಭಾಗದಾಗ ಒಂದು ನಾಲ್ಕು ಕಡೆ ಇರುವಂಥ ಕಟ್ಟೆ ಇರುವಂಥ ನಾಲ್ಕು ಭಾಗದಾಗ ಒಂದು ಹನುಮಪ್ಪನ ಮೂರ್ತಿ ಹಾಕ್ಯಾರ್ರಿ. ಸೊ ಹಂಗೆ ನಾವು ನಮ್ಮ ಒಂದನೇ ಪ್ರದಕ್ಷಿಣೆಯನ್ನ ಆಲ್ಮೋಸ್ಟ್ ಮುಗ್ಸಾಕ್ ಬಂದಿವಿ. ಸೊ ನೋಡ್ರಿ ಈಗ ಮುಗಿಸಿದ್ವಿ, ಮುಖ್ಯ ಕಡೆ ಬಂದ್ವಿ. ಸೊ ನೆಕ್ಸ್ಟ್ ನಾವೀಗ ನಮ್ಮ ಸೆಕೆಂಡ್ ಪ್ರದಕ್ಷಿಣೆಯನ್ನ ನಾವು ಈಗ ಶುರು ಮಾಡಿದ್ವಿ. ಸೊ ಅದೇ ಯಥಾ ಪ್ರಕಾರ ಮೊದಲನೇ ರೌಂಡ್ನಲ್ಲಿ ಮಾಡಿದಂಥ ಕಾರ್ಯವನ್ನ ಮತ್ತೆ ಎರಡನೇ ರೌಂಡ್ಗೂ ಕೂಡ ನಾವು ಮಾಡಿದ್ವಿ. ಸೊ ಫಸ್ಟ್ ನೋಡ್ರಿ, ಇಲ್ಲಿ ಎಡಕ್ಕೆ ಹೋದ ತಕ್ಷಣ ನಮಗೆ ಶಿವನ ದರ್ಶನ ಆಯಿತು. ಸದಾ ನರಸಿಂಹಸ್ವಾಮಿ ದರ್ಶನ ಆಯಿತು, ಕಡಗೋಲು ಕೃಷ್ಣ ದರ್ಶನ ಆಯಿತು. ಸೊ ಹಿಂಗೆ ದರ್ಶನ ಮುಗಿಸ್ಕೊಂಡು ನಮ್ಮ ಮುಖ್ಯ ದ್ವಾರ ಕಡೆ ಮುತ್ತು ಬಂದ್ವಿ. ಸೊ ಮೇನ್ ಈಗ ಎಲ್ಲರಿಗೆ ಕಾತುರವಾದಂತಹ Tulasigirisha, ತುಳಸಿಗಿರೀಶನ ದರ್ಶನಕ್ಕೆ ನಾವೆಲ್ಲ ಒಳಗೆ ಹೋಗ್ತಾ ಇದೀವಿ. ಸೊ ನೋಡ್ರಿ, ಗಂಟಿ ಬಾರಿಸುವಂಥ ಕೆಲಸ ಪಟ ಪಟ ನಮ್ಮ ನಾಗರಾಜನ ಅಂತ ಕೇಳೋದೆಲ್ಲ ಗಂಟಿ ಪಟ ಪಟ ಬಾರಿಸಿಬಿಟ್ರು. ಸೊ ನಾವು ಕೂಡ ಬಾರಿಸಿ ಸೊ ನಾವು ಮುಂದೆ ಹೋದ್ವಿ. ಎಲ್ಲರೂ ನೋಡ್ರಿ, ಎಲ್ಲರೂ ಪಾಳೆ ಹಚ್ಚಾರ. ಸ್ವಲ್ಪ ಗದ್ಲಿತ್ರಿ, ಶನಿವಾರ ಅಂದ್ಮ್ಯಾಗ ಸ್ವಲ್ಪ ಗದ್ದಿರ್ತೈತಿ. ನಾವು ಸ್ವಲ್ಪ ವೇಟ್ ಹಂಗೆ ಭಾಳ ಹೊತ್ತಿನ ಗದ್ಲಿರ್ಲಿ, ಸ್ವಲ್ಪ ವೇಟ್ ಮಾಡಿದ್ವಿ. ಸೊ ಸಡನ್ ಆಗಿ ನೋಡ್ರಿ ನಮಗೂ ಕೂಡ ಇಮಿಡಿಯೇಟ್ಲಿ ದರ್ಶನ ಬಂತು. ಸೊ ಎಲ್ಲರೂ ದರ್ಶನ ತಗೊಳ್ರಿ, ಸ್ವಾಮಿ ದರ್ಶನ ತಗೊಂಡು ಎಲ್ಲರೂ ಕೃತಜ್ಞರಾಗ್ರಿ, ಕೃತಾರ್ಥರಾಗ್ರಿ. ಸೊ ನೋಡ್ರಿ, ಎಲ್ಲರದು ಪಾಪ ಪರಿಹಾರ ಎಲ್ಲ ಇದಾಗ್ತೈತಿ. ಇಲ್ಲೇ ನಮ್ಮ ವಿಡಿಯೋದಾಗ ನೋಡ್ರಿ, ಸ್ವಾಮಿ ದರ್ಶನ ತಗೊಳ್ರಿ. ಸೊ ಟೈಮ್ ಆಗಿತ್ರಿ ಮೋಸ್ಟ್ಲಿ ಮುಖ್ಯ ಪೂಜೆ ಆಗ್ಲಿಕ್ಕೆ. ಸೊ ಹಿಂಗಾಗಿ ಅವ್ರು ದ್ವಾರನ್ನ ಬಂದ್ ಮಾಡತ್ತಾರ್ರಿ. ಸೊ ಹಿಂಗಾಗಿ ನಾವೇನು ಮಾಡಿದೀವಿ, ನಮ್ಮ ದರ್ಶನ ಮುಗಿದ್ಮೇಲೆ ನಾವು ಮತ್ತೆ ಹೊರಗಡೆ ಹೊಂಟ್ವಿ. ಸೊ ಹೊರಗಡೆ ಹೋಗಿ ಮತ್ತೆ ಮುಂದಿನ ಇದಕ್ಕೆ ಬಂದ್ವಿ, ಮುಂದಿನ ದ್ವಾರಕ್ಕೆ ಬಂದ್ವಿ. ಸೊ ಹಿಂಗೆ ಮಾಡಿದ್ರೆ ಏನಾಕತಿ, ಈಗ ವಿಶೇಷವಾಗಿ ಏನಂತಂದ್ರೆ ಈ ಮಹಾಪೂಜೆ ಅದ ರೀ. ಸೊ ಮಹಾಪೂಜೆ ಇರೋದ್ರಿಂದ ನಾವು ಮತ್ತೆ ಮುಂದೆ ಬಂದು ಸ್ವಲ್ಪ ಹೊತ್ತು ಕೂತ್ವಿ, ದರ್ಶನ ಇದು ಮಾಡ್ಕೋತ ಭಜನಾದ ಮಾಡ್ಕೋತ ಕೂತ್ವಿ. ಸೊ ಅಷ್ಟೊತ್ತಿಗೆ ಮತ್ತೆ ಸ್ಟಾರ್ಟ್ ಆಗಿಬಿಡ್ತ್ರಿ ಏನ್ರಿ ಮಹಾಪೂಜೆ. ಸೊ ನೋಡ್ರಿ, ನಾ ಆಗಳ ನಿಮ್ಗೆ ಕಟ್ಟಿ ತೋರಿಸಿದ್ನ, ಈ ನಾಲ್ಕು ಭಾಗದಾಗ ಹನುಮಪ್ಪನ ಮೂರ್ತಿ ಅದಾವ್ರಿ. ಸೊ ಭಾಳ ವಿಭಿನ್ನ ಐತ್ರಿ, ದರ್ಶನ ತಗೊಳ್ರಿ, ಒಳ್ಳೇದಾಕೈತಿ, ಚೆನ್ನಾಗಾಕೈತಿ. ನೋಡ್ರಿ, ಇಲ್ಲಿ ಬರುವಂಥ ಎಲ್ಲ ಭಕ್ತಾದಿಗಳ ಬೇಡಿಕೆ ಏನೈತಿ ಅದು ಈಡೇರ್ತೈತ್ರಿ. ಸೊ ನೋಡ್ರಿ, ನಾವು ಇದನ್ನೆಲ್ಲ ತಗೊಂಡು ನೆಕ್ಸ್ಟ್ ಕೆಲಸ ಏನಂದ್ರೆ ಅಂಗಾರ ಹಚ್ಕೋಬೇಕು. ಸೊ ಅಂಗಾರ ಹಚ್ಕೊಳ್ಳಂದ್ರೆ ನಮಗೂ ಇದಾಗ್ಬಿಡುದಿಲ್ಲ, ಯಾಕಂದ್ರೆ ನಾವು ಅಂಗಾರ ಹಚ್ಕೊಳ್ಳಬೇಕು, ಅಂಗಾರ ಹಚ್ಕೊಂಡಿವಿ. ಸೊ ಹಿಂಗಾಗಿ ನಾವು ಅಂಗಾರ ಹಚ್ಕೊಂಡು ಸೊ ನಾವು ಹಂಗೆ ಮಗ್ಲು ಹೋಗ್ತಾ ಇದ್ವಿ. ಸೊ ಮುಂದಕ್ಕೆ ಹೋಗ್ಬೇಕಂತಂದ್ರೆ ಇಲ್ಲೊಬ್ರು ಅಜ್ಜಾರ್ ನಿಂತಿದ್ರು. ಈಗ ಮಹಾಪೂಜೆಗೆ ಅವ್ರು ಧೂಪ ಹಾಕ್ತಾರ್ರಿ. ಸೊ ಧೂಪ ಈಗ ನೋಡ್ರಿ, ಯಾವ ರೀತಿ ಮಾಡತ್ತಾರ. ಸೊ ನಾವು ಬಂದ್ವಿ. ಅಷ್ಟೊತ್ತಿಗೆ ಬಂದು ಸ್ವಲ್ಪ ಹೊತ್ತು ಕುಂತು ಸ್ವಲ್ಪ ಧ್ಯಾನ ಅದು ಮಾಡಿದ್ವಿ. ಧ್ಯಾನ ಮಾಡೋದು ತಡನೇ ಇಲ್ಲ, ಮಹಾಪೂಜೆ ಸ್ಟಾರ್ಟ್ ಆಗಿತ್ತು. ಸೊ ಮಹಾಪೂಜೆಗೆ ನಾವು ಕೂಡ ಎದ್ದು ನಿಂತ್ವಿ, ಪ್ರಾರ್ಥನೆ ಎಲ್ಲ ಸಲ್ಲಿಸಿದ್ವಿ. ಸೊ ಆಲ್ಮೋಸ್ಟ್ ದರ್ಶನ ಮುಗಿಯಾಕ ಬಂತು. ಸೊ ನೋಡ್ರಿ, ಈಗ ಇದನ್ನೆಲ್ಲ ಮುಗೀತು. ಇದು ಗೋಪಾಲಕಟ್ಟೆ ಗೋವಿಂದ ಅನ್ನೋ ಸ್ಥಳ ಐತ್ರಿ. ಸೊ ಒಂದೊಂದು ರೀತಿ ಒಂದೊಂದು ಕಡೆ ವಿಶೇಷವಾಗಿರ್ತೈತಿ. ಸೊ ಎಲ್ಲ ಮುಗಿಸಿ ನಾವು ಈಗ ನಮ್ಮ ದರ್ಶನ ಭಾಗ್ಯ ಎಲ್ಲ ಮುಗಿಸಿ ನಾವು ಈಗ ಹೊರಗೆ ಹೊಂಟಿವಿ. ಸೊ ನೋಡ್ರಿ, ಹೊಂಟಿವಿ. ಇಲ್ಲಿ ಅಣ್ಣಾರು ದೇವ್ರಿಗೆ ಕೈ ಮುಗಿಯತ್ತಾರ್ರಿ ಧ್ವಜದ. ಸೊ ನೋಡ್ರಿ, ಇಲ್ಲಿ ತನಕ ನಿಮ್ಗೆಲ್ಲ ನಾವು ದರ್ಶನ ಭಾಗ್ಯ ತೋರಿಸಿದ್ವಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಗಂಟಿ ಬಾರಿಸೋದು ಮಾತ್ರ ಮರಿಬೇಡ್ರಿ.